Because birthday ಏನೈತಲ್ಲ ಅದು ಹೋಟೆಲ್ ಒಳಗೈತಿ, ಸಂಜೆಗೆ ಐತಿ. ಸೊ ಇಲ್ಲಿಂದ ಅಂತೂ ನಾವು
ಅಲ್ಲಿ ಕೆಳಗ ಡ್ರಾ ಹೊರಗೆ ಬರ್ತೈತಲ್ಲ, ಮುಚ್ಚ ಬರ್ತಾನ.
ಹಾ ಅದ ಯಾರ್ಯಾರ್ದು ಏನೇನು ಉಳ್ದಿರ್ತತ.
ಏಳಿಗೆ ಐತಿ ಚಿಕ್ಕು, ಏಳಿಗೆ ಐತಪ್ಪಿ. ನಮ್ದು ಹೆಂಗೈತಂದ್ರ ನಾ ಈಗ ಸಾನೂನ್ ಮನ್ಸ್ಕೋತ ನಾ ಮಕ್ಕೋತೀನಿ, ಆಕಿ ಚಿಕ್ಕು ಮನ್ಸ್ಕೋತ ಆಕಿ ಮಕ್ಕೊಂಡ್ಬಿಡ್ತಾಳ.
ಆ ಶಟ್ರದೆಲ್ಲ ಲುಕ್ಕ ಹೋಗೈತದ.
ಅದ್ ನೋಡ್ರಿ ನಾ ಸ್ಟೋರ್ ರೂಮ್.
ಸರಿತಾ ಮಮ್ಮಿ, ಅಮಿತಣ್ಣ, ಅವ್ವ, ಹರ್ಷು ಎಲ್ಲರೂ ಬಂದಾರು. ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಹೆಂಗಿದ್ದೀರಿ? ಆರಾಮದಿರಿನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. Very good morning all of you. ದೇವ್ರ ಪೂಜೆ ಮಾಡ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಈಗ ವ್ಲಾಗನ್ನು ಶುರು ಮಾಡಕತ್ತೀನಿ. ಸೊ ಇವತ್ತು ಫೈನಲಿ ಆ ಡೇ ಬಂತು. ಯಾವ ಡೇ ಅಂದ್ರೆ ಚಿಕ್ಕುನ್ ಬರ್ತ್ಡೇ ಸೆಲೆಬ್ರೇಷನ್ ಡೇ. ಸೊ ಇಷ್ಟು ದಿನ ಪ್ಲಾನಿಂಗ್ ಮಾಡಕತ್ತಿದ್ವಿ, ಪ್ರಿಪ್ರೇಷನ್ ಮಾಡಕತ್ತಿದ್ವಿ, ಹಿಂಗೆ ಮಾಡೋನು ಹಂಗೆ ಮಾಡೋನು ಹಂಗೆ ಹಿಂಗೆ ಅಂತೆಲ್ಲ ಡಿಸ್ಕಷನ್ ನಡೆದಿತ್ತು, ಕೆಲ್ಸಗಳು ನಡೆದಿದ್ದು. ಸೊ ಫೈನಲಿ ಇವತ್ತು ಆ ದಿನ ಬಂದೈತಿ. ಸೊ ಇವತ್ತು ಸಂಜೆಗೆ ಚಿಕ್ಕುನ್ ಬರ್ತ್ಡೇ ಸೆಲೆಬ್ರೇಷನ್ ಐತಿ. ಸ್ವಲ್ಪ ಜನರಿಗೆ ನಾನು ಒಂದು ಡೌಟನ್ನು ಕ್ಲಾರಿಫೈ ಮಾಡಬೇಕನ್ನತ್ತೀನಿ. ಸ್ವಲ್ಪ ಜನ ಏನು ತಿಳ್ಕೊಳಕತ್ತಾರ ಅಂದ್ರೆ ನಾನು ಭಾಳ ಹಳಿ ವ್ಲಾಗ್ಸನ್ನು ಶೇರ್ ಮಾಡಕತ್ತೀನಿ. ಯಾಕಂದ್ರೆ ಚಿಕ್ಕುನ್ ಬರ್ತ್ಡೇ ಫಸ್ಟ್ ನವೆಂಬರ್ಕಿತ್ತು. ಸೊ ನೀವು ನವೆಂಬರ್ ತಿಂಗಳೊಳಗೆ ಆಗಿದ್ದ ಸೆಲೆಬ್ರೇಷನ್ ಈಗ ಡಿಸೆಂಬರ್ ತಿಂಗಳೊಳಗೆ ಅಪ್ಲೋಡ್ ಮಾಡತ್ತೀರಲ್ಲ ಅಂತ ಸ್ವಲ್ಪ ಜನ ತಿಳ್ಕೊಳಕತ್ತಾರು. ಒಂದು ಪಾಯಿಂಟ್ ನಿಮ್ದು ಕರೆಕ್ಟ್ ಐತಿ, ಚಿಕ್ಕುನ್ ಬರ್ತ್ಡೇ ಫಸ್ಟ್ ನವೆಂಬರ್ಕಿತ್ತು. ಬಟ್ ಯಾರು ನನ್ನ ರೆಗ್ಯುಲರ್ ಬ್ಲಾಗ್ಸ್ ನೋಡ್ತಾರೋ ಅವ್ರಿಗೆಲ್ಲರಿಗೂ ಗೊತ್ತೈತಿ. ಇವನ್ ಅದ್ರ ಬಗ್ಗೆ ಬ್ಲಾಗ್ನು ಹಾಕಿದ್ನಿಕಿ. ಆ ದಿನ ಚಿಕ್ಕುಗ ಆರಾಮಿರ್ಲಿಲ್ಲ, ಹುಷಾರಿರ್ಲಿಲ್ಲ. ಇವನ್ ವಿನಯ್ ಅವರು ಸಾನ್ವಿ ಇಬ್ಬರಿಗೂ ಹುಷಾರಿರ್ಲಿಲ್ಲ. ಸೊ ಹಿಂಗಾಗಿ ನಾವು ಬರ್ತ್ಡೇ ಸೆಲೆಬ್ರೇಷನ್ ಏನೈತಿ ಅದನ್ನ ಪೋಸ್ಟ್ಪೋನ್ ಮಾಡಿದ್ವಿ. ಮತ್ತು ವಿನಯ್ ಅವ್ರಿಗೆ ಅವರ ಮಗನ ಫಸ್ಟ್ ಬರ್ತ್ಡೇ ಮಿಸ್ ಮಾಡೋದು ಇರಲಿಲ್ಲ. ಲೇಟ್ ಆದ್ರೆ ಆಗಲಿ, ಮುಂದೆ ಹೋದ್ರೆ ಹೋಗಲಿ, ಬಟ್ ಸೆಲೆಬ್ರೇಷನ್ ಮಾಡೋದನ ಅಂತ ಹಿಂಗೆ ಅವ್ರದ್ದೊಂದು ಆಸೆ ಇತ್ತು. ಹಿಂಗಾಗಿ ಈಗ ನಾವು ಡಿಸೆಂಬರ್ ತಿಂಗಳೊಳಗೆ ಚಿಕ್ಕುನ್ ಬರ್ ಫಸ್ಟ್ ಬರ್ತಡೇದನ್ ಸೆಲೆಬ್ರೇಷನ್ ಐತೆ ಅದನ್ನು ಮಾಡಾಕತ್ತೀವಿ. ಸೊ ಹಿಂಗಾಗಿ ಇದು ರೀಸೆಂಟ್ ವ್ಲಾಗ್ಸನ್ನ ಅದಾವು. ಸ್ವಲ್ಪ ಜನ ಕನ್ಫ್ಯೂಷನ್ ಮಾಡ್ಕೊಂಡಾರು, ಹಿಂಗಾಗಿ ಜಸ್ಟ್ ಕ್ಲಾರಿಫೈ ಮಾಡೀನಿ. ಸೊ ಚಲೋ, ಈಗ ಆಲ್ಮೋಸ್ಟ್ ನಾನು ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡು ಇಟ್ಕೊಂಡಿನಿ. ಈಗ ಮಧ್ಯಾಹ್ನದ ಅಡುಗೆ ಅಷ್ಟು ಮಾಡ್ಕೋಬೇಕು, because celebration ಸಂಜೆಗೆ ಐತಲ್ಲ. ಸೊ ಮಧ್ಯಾಹ್ನ ಅಂತೂ ಈಗ ಲಂಚ್ ಅದು ಎಲ್ಲ ಪ್ರಿಪೇರ್ ಮಾಡಬೇಕು. ಇವತ್ತು ಸಂಜಿಕ ಬರ್ತಡೇಗಾಗಿ ನಾನು ಮೇಕಪ್ ಮಾಡ್ಕೊಳಕಿದ್ದೀನಿ. ಸೊ ನೋಡುನು ಲುಕ್ ಹೆಂಗೆ ಕ್ರಿಯೇಟ್ ಆಗ್ತೈತಿ ಅಂತ. ಹೆಂಗಿರ್ತೈತೆ ಅಂದ್ರೆ ನಮ್ಮ skin already hydrated, rejuvenated, radiant, ಆಮೇಲೆ ಗ್ಲೋಯಿಂಗ್ ಅದು ಇತ್ತಂದ್ರೆ ಆಫ್ಟರ್ ಮೇಕಪ್ ನಮ್ಗೆ ಇನ್ನೂ ಭಾರಿ ಲುಕ್ ಬರ್ತೈತಿ, ಭಾರಿ ಲುಕ್ ಕಾಣಿಸ್ತೈತಿ. ಮತ್ತು ಕೆಲವೊಂದು ಸರ್ತಿ ಅರೆ ಮೇಕಪ್ ನೆಸೆಸಿಟಿನೂ ಹತ್ತಂಗಿಲ್ಲ.
ಸೊ ರೇಡಿಯಂಟ್ ಮತ್ತು ಗ್ಲೋಯಿಂಗ್ ಸ್ಕಿನ್ ಅದ ಸೀಕ್ರೆಟ್ ಏನು ಅಂದ್ರೆ TAC Kumkumadi face serum and moisturiser combo. ಈ ಪವರ್ಫುಲ್ ಡ್ಯೂಯೋ ನಮ್ಮ ಸ್ಕಿನ್ಗೆ ರೆಜುವಿನೇಟ್ ಮತ್ತು ಇಲ್ಯುಮಿನೇಟ್ ಮಾಡ್ತೈತಿ. ಈ ಕಾಂಬೋ ಒಳಗೆ ಸ್ಯಾಫ್ರಾನ್, ಆಯುರ್ವೇದಿಕ್ ಆಕ್ಟಿವ್ಸ್, ಲೋಟಸ್ ಮತ್ತು ಸ್ಯಾಂಡಲ್ವುಡ್ ಗತ್ಲೆ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಅದಾವು. ಈ ಕಾಂಬೋ ನಮ್ಮ ಸ್ಕಿನ್ ಮೇಲೆ ವಿತ್ ಹೆಲ್ತ್ ಗ್ಲೋಯಿಂಗ್ ಬರೋ ಹಂಗ ನ್ಯಾಚುರಲ್ ರೇಡಿಯನ್ಸ್ ತರ್ತೈತಿ. ಈ ಕುಂಕುಮಾದಿ ಫೇಸ್ ಸಿರಮ್ ಮತ್ತು ಮಾಯಶ್ಚರೈಸರ್ ಕಾಂಬೋ ನಮ್ಮ ಸ್ಕಿನ್ಗೆ ರೆಜುನೇಟ್ ಮಾಡಕ್ಕೆ, ಬ್ಲೆಮಿಷಸ್ ರಿಡ್ಯೂಸ್ ಮಾಡಕ್ಕೆ ಮತ್ತು ಈವನ್ ಸ್ಕಿನ್ ಟೋನನ್ನು ಪ್ರಮೋಟ್ ಮಾಡಕ್ಕೆ ಆಯುರ್ವೇದಿಕ್ ಹರ್ಬ್ಸದ ಪವರ್ ಕೊಡ್ತೈತಿ. ಕುಂಕುಮಾದಿ ಮಾಯಶ್ಚರೈಸರ್ ನಮ್ಮ ಸ್ಕಿನ್ನನ್ನು ಹೈಡ್ರೇಟೆಡ್ ಮತ್ತು ಸಫಲ್ ಇಡ್ತೈತಿ. ಸಿರಮ್ ಒಳಗೆ ಸಿರಮ್ದು ಇಫೆಕ್ಟ್ಗೆ ಪರ್ಫೆಕ್ಟ್ ಬ್ಯಾಲೆನ್ಸ್ನು ಪ್ರೊವೈಡ್ ಮಾಡ್ತೈತಿ. ಆಯುರ್ವೇದ ಟ್ರಾನ್ಸ್ಫಾರ್ಮೇಟಿವ್ ಇಫೆಕ್ಟ್ನ ಎಕ್ಸ್ಪೀರಿಯನ್ಸ್ ಮಾಡಿ with radiant glow combo skin ಅದ ಲ್ಯೂಮಿನಿಯಸ್ ಬ್ಯೂಟಿನ ಅನ್ಲಾಕ್ ಮಾಡ್ತೈತಿ. ಸೊ ನಿಮಗೂ ಏನಾದರೂ ರೇಡಿಯಂಟ್ ಮತ್ತು ಗ್ಲೋಯಿಂಗ್ ಸ್ಕಿನ್ ಬೇಕು ಅಂದ್ರೆ ಈ ಕಾಂಬೋನ ಒಂದ್ಸರ್ತಿ ಯೂಸ್ ಮಾಡಿ ನೋಡ್ರಿ. ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಲಿಂಕ್ಸ್ ಹಾಕಿರ್ತೀನಿ.
ಹೀರೋ, ಇವತ್ ನಿಂದ ಬರ್ಡೇ ಐತಿ ಚಿಕ್ಕು. ಚಿಕ್ಕು
ಚಿಕ್ಕು ಹ್ಯಾಪಿ ಬರ್ಡೇ.
ಚಿಕ್ಕು
ಮತ್ ಬಂದ.
ಏಯ್
ಚಿಕ್ಕು, ಹ್ಯಾಪಿ ಬರ್ಡೇ. ನಿನಗೆ ದೊಡ್ಡ ಗಿಫ್ಟ್ ಅದು ಅದ್ನ.
ಅಪ್ಪಿ, ಈಗರೆ ಹಾಕಿನ ಎಲ್ಲ ಗಂಟಿ ಈಗರೆ ಹಾಕಿನ ಚಂದ ಕಾಣ್ಲತ್ತ.
ಚಿಕ್ಕು ತೆಗಿಬೇಡ, ತೆಗಿಬೇಡ.
ಈಗ ಎಲ್ಲಾರು ಬಂದಾಗ ನೋಡ್ಲಿ ಅಂತಂದ್ ಸ್ವಲ್ಪ ಚಂದ ಇರ್ಲಿ ಅಂತಂದ. ಅವ್ ಗಂಟಿನೇ ಇರಂಗಿಲ್ಲ ಅಲ್ಲಿ, ಅವ್ ಖಾನೆ ಖಾಲಿ ಖಾನೆ ಇರ್ತಾವ. ಸಾನು ರೆಡಿ ಅದೀನಿ ಅಂದ್ರ ಜಳಕ ಗಿಳಕ ಮಾಡಿಲ್ಲ?
ಹಾ, ಬರೀ ಫ್ರಾಕ್ ಹಾಕೋಬೇಕು.
ಓಡಾಡ್ ಚಿಕ್ಕು.
ಏನ ಕಟ್ಕೊಳತ್ತೀನೋ ಇವೆಲ್ಲ ತೆಗ್ಯಾದು.
ನೀ ಏನ್ ಮಾಡತ್ತಿ?
ಅಡ್ಗೆ
ಅದೇ ಅಡ್ಗೆ ಒಳಗೆ ಏನ್ ಮಾಡತ್ತಿ?
ಸಿಂಪಲ್ ಅಡ್ಗೆ ಐತಿ, because ಸಂಜೆ ಕಲ್ ಬರ್ಬರ್ ತಿನ್ನೋದಕ್ಕೆ
ಅದಕ್ಕ ಮನೆಗೆ ಒಂದ್ ಸ್ವಲ್ಪ
ರೊಟ್ಟಿ ಇಲ್ಲ, ಎಕ್ದಮ್ simple ಅಲ್ಲ, Light weight ಅಲ್ಲ.
light weight light weight.
ಮತ್ ಬಂದಿ, ಮತ್ ಬಂದಿ.
ರೊಟ್ಟಿ, ಹೆಸರು ಕಾಳು ಪಲ್ಯ, ಅನ್ನ ಸಾರು, ಮೊಸರ ಹಿಂಡಿ ಇಷ್ಟ ಮಾಡತ್ತೇನೆ.
ಹ್ಮ್ ಹ್ಮ್ ಯಾಕ ಅಲ್ಲಿ
ಅವಾಗ ಕುಕ್ಕರ್ ಇಟ್ಕೊಳತ್ತೇನೆ ಅಂದ್ರೆ ಅನ್ಕ ಚಿಕ್ಕುಗ ಜಳಕ
ಏನ?
ಸಂಜೆಗ್ ಪೈಸಾ ವಸೂಲ್ ಮಾಡೋದೈತ್ಲ ಎಲ್ಲ.
ಮಾಡ್ಸ. ಹ್ಮ್ ಸೊ ಸಾಕ್ಷಿಗೆ ಒಂದ್ ಸ್ವಲ್ಪ ಹೆಲ್ಪ್ ಕರ್ದೇನೆ.
ಹ್ಮ್
ಸಾಕ್ಷಿ ಹೋಳಾಕತ್ತಾಳು, ನಮ್ ಚಿಕ್ಕು ಆಕಿ ಕಾಡಕತ್ತಾನು, ಹೋಳಿಸ ಕೊಡುವಲ್ಲ.
ಏ ಚಿಕ್ಕು, ನಡು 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 ಬಂದ್ ಏನ್ ಮಾಡಕತ್ತಿ?
ಬರೇ ನಡು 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 ಬಂದ
ಹ ಅಕ್ಲಿ ಅಕ್ಲಿ. ಏಳಿಗೆ ಐತಿ ಚಿಕ್ಕು, ಏಳಿಗೆ ಐತಪ್ಪಿ.
ಅವ್ನ್ ಫುಲ್ ಮಜಾ ಬರತೈತಿ. ಏನ್ ಮಾಡತ್ತಾರ ಇವ್ರೆಲ್ಲ ಇವತ್ತು ಅಡ್ಗೆ ಮನ್ಯಾಗ?
ನಡ ಸರಿ, ಅವಕ್ ಮಾಡತಾನ ಅವಕ್ ಮಾಡತಾನ ನಡ ನಡ. ಅಕ್ಕಲೆ ಅವಕ್ಕಲೆ ಚಿಕ್ಕು. ಹ್ಮ್ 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 ದೂರ ದೂರ ಚಿಕ್ಕು ದೂರ. ಹ್ಮ್
ಸೊ ನಾನು ಈಗ ಅಡ್ಗೆ ಪ್ರಿಪ್ರೇಷನ್ ಮಾಡಾಕತ್ತೀನಿ. ನಾನು ಸಾಕ್ಷಿ ಕುಡಿ ಮಾಡತ್ತೀವಿ, ಸಾಕ್ಷಿ ಹೊಳ್ಕೊಡತ್ತಾಳು. ಈ ಕಡೆ ನಾನು ಒಗ್ಗರಣೆ ಹಾಕಿ ಕುಕ್ಕರದು ಹಚ್ಚಾಕತ್ತೀನಿ. ಸಾನ್ವಿಗೆ ಫ್ರೆಶ್ ಮಾಡೀನಿ, ನಾನು ಫ್ರೆಶ್ ಆಗೀನಿ, ಸಾಕ್ಷಿನೂ ಫ್ರೆಶ್ ಆಗ್ಯಾಳು. ನಮ್ಮಲ್ಲಿ ಈಗ ಬರೀ ಬರ್ಡೇ ಬಾಯ್ ನೋಡ್ರಿ ಹೆಂಗೆ ಕೂತಾನ ಸ್ವೆಟರ್ ಹಾಕೊಂಡು. ಬರ್ಡೇ ಬಾಯ್ನ ಇನ್ನೂ ಫ್ರೆಶ್ ಆಗಿಲ್ಲ, ಹೌದಿಲ್ಲ? ಬರ್ಡೇ ಬಾಯ್ನ ಇನ್ನೂ ಫ್ರೆಶ್ ಆಗಿಲ್ಲ, ಎಲ್ಲರ್ಕಿಂತ ಲಾಸ್ಟ್ ಬರ್ಡೇ ಬಾಯ್, ಹೌದಿಲ್ಲ ಚಿಕ್ಕು?
ಸಾನು ಬಾ,
ಹಾ ಚಿಕ್ಕು, ಚಿಕ್ಕು
ನೋಡ, ಅಲ್ಲಿ ನೋಡ.
ಹೌದಿಲ್ಲ?
ಸಾನು ಬಾ ಅನ್ಕೊ ಬಂದ್ಬಿಡ್ಬೇಕು.
ಹೇಳ ಪಟ್ ಪಟ್ ಹೇಳ, ಕೆಲಸ ಅದಾವ ನೀ ಈಗ ಹಿರಿಯಾಳಗ. ಈಗ ತಮ್ಮನ ಬರ್ಡೇ ಐತಿ, ನೀ ಕೆಲಸ ಮಾಡ್ಬೇಕೀಗ. ಸೊ ಚಲೋ, ಆ್ಯಕ್ಚುಲಿ ಎಲ್ಲ ರಿಲೇಟಿವ್ಸ್ ಬರಾಕತ್ತಾರೋ ಅಂದ್ರೆ ಬಿಟ್ಟಾರು ಅಂತ ಫೋನ್ ಬಂದೈತಿ. ಈಗ ಸದ್ಯ ಮನಿ ಶಾಂತ ಐತಿ, ಅಂದ್ರೆ ನಾವ ನಾವ ಅದೀವಿ. ಬಟ್ ಇನ್ನೊಂದು ಅರ್ಧ ತಾಸು ಒಂದು ತಾಸು ಒಳಗೆ ನೋಡ್ರಿ ಫುಲ್ ಎಲ್ಲ ರಿಲೇಟಿವ್ಸ್ ಬರೋಣ, ಮನಿ ಫುಲ್ ಮಸ್ತ್ ಗದ್ಲದಂಗೆ ಆಗ್ತೈತಿ. ಅಂದ್ರೆ ಹ್ಯಾಪಿ ಗದ್ಲ, ನಾಟ್ ಗದ್ಲ ಅಂದ್ರೆ ಹೆಂಗಿದನ್ನ ಫುಲ್ ಅಂದ್ರೆ ಒಂದು ಜಾಯ್ಫುಲ್ ಮೂಮೆಂಟ್, ಎಲ್ಲರೂ ಮಾತಾಡೋದು, ನಗೋದು, ಚೇಷ್ಟೆ ಮಾಡೋದು.
ಮಜಾಕ್ ಮಸ್ತಿ.
ಮತ್ತು ಬರ್ಡೇ ಬಂದು ಪಪ್ಪಾನು ಇನ್ನೂ ಫ್ರೆಶ್ ಇಲ್ಲ.
ಹೌದು, ನಾವೆಲ್ಲ ಲಾಸ್ಟ್ ರೆಡಿ ಆಗ್ತೀವಲ್ಲ, ಎಲ್ಲ ರೆಡಿ.
ಒಮ್ಮೆ ಲಾಸ್ಟ್ ಸರ್ಪ್ರೈಸ್ ಕೊಡ್ತೀರ?
ಹ್ಮ್
ಅದ ಅದು ತೆಗಿರದ.
ಇದು ಇದೆಲ್ಲ ದೊಡ್ಡದು,
ಹಾಂ ಹಾಂ,
ಇದಕ್ಕೆ ದೊಡ್ಡದಿಲ್ಲ.
ಅದ್ರಕ್ಕಿಂತ ದೊಡ್ಡದ ಇಲ್ಲ ಬಹುಶಃ. ಅಲ್ಲಿ ಸೈಡ್ ಏ ಸಾಕಾಗ್ತೈತ್ರಿ ಅಷ್ಟು.
ಇಲ್ಲ, ಇದೆಲ್ಲ ಟೂ ಲೀಟರ್ ಇಲ್ಲ, ಇದು ಇದು ಎರಡ್ ಲೀಟರ್ ಇಲ್ಲ, ಇದು
ನಾಲ್ಕು ಲೀಟ್ರ್,
ಇದು ನಾಲ್ಕನ. ಹಾ,
ಎರಡು ಲೀಟ್ರದು ರೆಗ್ಯುಲರ್ ಯೂಸ್ ಮಾಡ್ತೀವಿ ಅವ. ಅದು ನಾಲ್ಕು ಲೀಟ್ರದ್ದು ಐತೆ ಅದ. ಒಂದು ಸ್ವಲ್ಪ ಆ ಕಡೆ ಸೈಡ್ದಂದು ಓಪನ್ ಮಾಡ್ರಿ. ಅಲ್ಲೇನೈತಿ ಇಡ್ಲಿ ಪಾತ್ರೆ ಐತ್ಲಾ ಅಲ್ಲ?
ಇಲ್ಲ, ಇಡ್ಲಿ ಪಾತ್ರೆ ಐತಿ ಇಲ್ಲಿ.
ಹಾಂ ಹಾಂ
ಅದ ಅದು ದೊಡ್ಡದೈತಿ.
ಹಾಂ, ಚಿಕ್ಕು ನೋಡು, ಕರೆಕ್ಟ್ ಐತೆನ ಅದ ಕುಕ್ಕರ? ಒಟ್ಟು ಎಲ್ಲ ಚೆಕ್ ಮಾಡ್ಕೋತ ಅಡ್ಡಾಡತ್ತ ನಾವು, ಯಾರ್ಯಾರು ಏನೇನು ಮಾಡತ್ತಾರೋ. ಹಾಂ ಏ
ಅಲ್ಲಿ ಕೆಳಗ ಡ್ರಾ ಹೊರಗೆ ಬರ್ತೈತಲ್ಲ, ಮುಚ್ಚ ಬರ್ತಾನ.
ಹಾಂ, ಅದ ಯಾರ್ಯಾರ್ದು ಏನೇನು ಉಳ್ದಿರ್ತೈತೆ ಅದು ಕಂಪ್ಲೀಟ್ ಮಾಡ್ತಾನೆ ಕೆಲಸ. ವಾವ್, ಇದು ಮಸ್ತ್ ಐತ್ಲ ಶಿಡಿ ಅನ್ನತ ನಾವು ಇರೋದು.
ಅವ ಯಾರ್ತಾನಂತ.
ಇದು ರಗಡ್ ಆಗ್ತೈತೆ ನೋಡ್ರಿ, ಕೊಂಡಿರ್ತೈತಿ ಇದ್ರಾಗ ಅನ್ನ ರೀ, ಬರೀ ಬಿಳಿ ಅನ್ನನೇ ಮಾಡೋದೈತಿ.
ಸಾಕು ನೋಡಾಕೈತಿ.
ಮತ್ತೆ ಕಡಿಮೆ ಊಟ ಮಾಡೋದೈತವ, ರಾತ್ರಿಯಲ್ಲಿ ಹೋಗಿ ಭರ್ಪೂರ್ ಊಟ ಮಾಡೋದೈತಲ್ಲ, ಪೈಸಾ ವಸೂಲ್ ಮಾಡೋದೈತಲ್ಲ.
ಟೆನ್ಷನ್ ಕೊಡ್ಬೇಡ್ರಿ ನಿಮ್ಮ ಮಮ್ಮಿಗ ಈಗ. ಚಿಕ್ಕುಗ ಫ್ರೆಶ್ ಮಾಡಿ ಮಲಗಿಸ್ತೀನಿ. ಫುಲ್ ಗಾರ್ಡನ್ ನಿದ್ದೆ ಹತ್ತೈತಿ ಈಗ ಸದ್ಯ ರೀ. ಸೊ ಇನ್ನು ನಾನು ಹೊರಗೆ ಹೋಗಿ ಹೊರಗಿನ ಕೆಲಸ ನೋಡಬೇಕು. ನಿದ್ದೆ ಆಗೋದು ಭಾಳ ಇಂಪಾರ್ಟೆಂಟ್ ಐತಿ, because ಎಷ್ಟು ಚಲೋ ನಿದ್ದೆ ಆಗ್ತೈತಿ ಅಷ್ಟು ಸಂಜೆಗೆ ಅವ ಫ್ರೆಶ್ ಇರ್ತಾನು. ಸೊ ಹಿಂಗಾಗಿ ನಾವು ಆದಷ್ಟು ಅವನಿಗೆ ಒಂದು ಹೊಟ್ಟೆ ತುಂಬಬೇಕು ಮತ್ತು ಪ್ರಾಪರ್ ನಿದ್ದೆ ಆಗಬೇಕು ಅನ್ನೋದ್ರ ಕಡೆ ಲಕ್ಷ್ಯ ಕೊಡತ್ತೀವಿ.
ಚಲೋ ಫ್ರೆಶ್ ಮಾಡಿ ಮಲಗಿಸ್ತೀನಿ. ಇನ್ನು ಪಟ ಪಟ ಬಾಕಿ ತಯಾರಿ ಮಾಡ್ಕೋಬೇಕು. ಆಲ್ಮೋಸ್ಟ್ ಅಡುಗೆ ಎಲ್ಲ ಆಗೈತಿ. ಆಮೇಲೆ ಚಿಕ್ಕಗೂ ಮಲಗಿಸ್ತೀನಿ. ಸಾನು ಟಿ ವಿ ನೋಡ್ಕೋತ ಕೂತಾಳು. ಮಮ್ಮಿ ಮತ್ತು ಸಾಕ್ಷಿನೂ ಇಲ್ಲೇ ಮೇಲೆ ಅದಾರು. ಸೊ ಈಗ ನಾನು ಏನು ಮಾಡಕತ್ತೀನಿ ಅಂದ್ರೆ ಚಿಕ್ಕುದು ಒಂದು ಈ ರೀತಿ ಬ್ಯಾಗ್ ಪ್ಯಾಕ್ ಮಾಡ್ಕೊಳಕತ್ತೀನಿ. Because birthday ಏನೈತಲ್ಲ ಅದು ಹೋಟೆಲ್ ಒಳಗೈತಿ, ಸಂಜೆಗೆ ಐತಿ. ಸೊ ಇಲ್ಲಿಂದ ಅಂತೂ ನಾವು ಇದ್ರ ಡ್ರೆಸ್ ಹಾಕೊಂಡು ಹೋಗಿರ್ತೀವಿ, ಬರ್ಡೇ ಡ್ರೆಸ್ ಯಾವ್ದು ಅವನ್ನ ಹಾಕೊಂಡು ಹೋಗಿರ್ತೀವಿ. ಬಟ್ ಅಲ್ಲಿ ತಡ ಆಯ್ತಂದ್ರೆ ಅಥವಾ ಭಾಳೊತ್ತು ನಮಗೆ ಟೈಮ್ ಆತಂದ್ರೆ ಅವ ಏನಾರ ಇನ್ ಕೇಸ್ ಆ ಸೂಟ್ ಒಳಗದು ಸ್ವಲ್ಪ ಹುಡುಗರಿಗೆ ಆಗ್ತೈತಲ್ಲ, ಆಮೇಲೆ ಆಮೇಲೆ ಇರಿಟೇಟ್ ಆಗಕ್ಕೆ ಶುರು ಆಗ್ತೈತಿ. ಸೊ ಹಂಗೇನಾರೆ ಸ್ವಲ್ಪ ಅವ ಏನಾರ ಕಿರಿಕಿರಿ ಅದು ಮಾಡಕತ್ತ ಒಲ್ಲೆ ಅನ್ನಕತ್ತಂದ್ರೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಪೇರ್ ಆಫ್ ಡ್ರೆಸ್ ಇರಲಿ, ಡೈಪರ್ ಇರಲಿ, ಆಮೇಲೆ ಚೇಂಜಿಂಗ್ ಮ್ಯಾಟ್ ಇರಲಿ, ಆಮೇಲೆ ಒಂದು ಸ್ವಲ್ಪ ಅವ್ನಿಗೆ ತಿನ್ನಕ್ಕೆ ಫುಡ್, ಒಂದು ಬಾಟಲ್ ನೀರು, ಅವನ್ನೆಲ್ಲ ನಾನು ಈಗ ಈ ಬ್ಯಾಗ್ ಒಳಗೆ ಪ್ಯಾಕ್ ಮಾಡ್ಕೊಳಕತ್ತೀನಿ. ನಂಗೆ ಏನೇನು ಏನೇನು ಕೆಲಸ ನೆನಪಾಗ್ತಾವಲ್ಲ ಪಟ ಪಟ ಮಾಡ್ಕೊಳಕತ್ತೀನಿ. ಆಮೇಲೆ ಮಾಡ್ಕೊಳ್ಳೋಣ ಆಮೇಲೆ ಮಾಡ್ಕೊಳ್ಳೋಣ ಅಂತ ಏನೂ ಅನ್ನಕತ್ತಿಲ್ಲ, because ಆಮೇಲೆ ಮಾಡ್ಕೊಳ್ಳೋಣ ಆಮೇಲೆ ಮಾಡ್ಕೊಳ್ನೋ ಅನ್ಕೋತ ಉಳಿದು ಬಿಡ್ತೈತಿ. ಸೊ ನಾನು ವಾರ್ಡ್ರೋಬನ್ನು ಪ್ರಾಪರಾಗಿ ಚಿಕ್ಕು ಮತ್ತು ಸಾನುದ ಅರೇಂಜ್ ಮಾಡೀನಿ. ನಾನು ಎಲ್ಲ ಸೆಕ್ಷನ್ ವೈಸ್ ಇಟ್ಟಿರ್ತೀನಿ. ಹೀಗಾಗಿ ಈ ರೀತಿ ಗಡ್ಬಡಿ ಇದ್ದಾಗ ಹುಡ್ಕ್ಯಾಡಕ್ಕಂತ ಏನೂ ಟೆನ್ಷನ್ ಆಗಂಗಿಲ್ಲ. ಆಲ್ರೆಡಿ ಎಲ್ಲ ನಂಗೆ ಗೊತ್ತಿರ್ತೈತಿ ಎಲ್ಲೆಲ್ಲಿ ಟಿ ಶರ್ಟ್ಸ್ ಅದಾವು, ಎಲ್ಲಿ ಪ್ಯಾಂಟ್ಸ್ ಅದಾವು, ಎಲ್ಲಿ ಹಾಫ್ ಪ್ಯಾಂಟ್ಸ್ ಅದಾವು, ಎಲ್ಲಿ ಸಾನುನು ಇವೆಲ್ಲ ಬೋ ಕ್ಲಿಪ್ಸ್ ಅದಾವು. ಸೊ ಹೀಗಾಗಿ ಬ್ಯಾಗ್ ಪ್ಯಾಕ್ ಮಾಡೋದು ನನ್ನ ಕೆಲಸ ಭಾಳ ಈಸಿ ಆಗ್ತೈತಿ, ಟೆನ್ಷನ್ ಅಂತ ಏನೂ ಆಗಂಗಿಲ್ಲ. ರೆಡಿ?
ಹಿಂಗ ಬರೋಣ.
<laughs> ಹಿಂಗ ಬರ್ಲ ಮತ್ತು ಫುಲ್ ಭಾರಿನ ಕಾಣತ್ತಿರ್ಲ,
ಹ್ಮ್
ಮಾಮ ಆಯ್ತು ಸಂಜೆ
ಫುಲ್ ಭಾರಿನ ಕಾಣತ್ತಿರ್ಲ. ಆಗಳೇ ಇನ್ನೂ ಫ್ರೆಶ್ ಇರಲಿಲ್ಲ, ಸೊ ಫುಲ್ ಟಕ ಟಕ್ ರೆಡಿ ಆಗಿರ್ಲ ಈಗ. ಹಾಂ, ನಿಮ್ದ ಬರ್ಡೇ ಅಲ್ಲ ಮತ್ತು, ನಿಮ್ದ ಬರ್ಡೇ ಅಲ್ಲ ಮತ್ತು ಸೆಕೆಂಡ್ ಟೈಮ್ ಪಪ್ಪ ಆಗಿದ್ದು ಸೆಲೆಬ್ರೇಷನ್ ಅದ.
ನಂದ ಬರ್ಡೇ ಐತೆ ಮತ್ತೆ.
ಅವನ್ ಬರ್ಡೇ ಕರೆ ಪಪ್ಪ ಅದ್ರಲ್ಲ ಮತ್ತು ಸೆಕೆಂಡ್ ಟೈಮ್, ಹೌದಿಲ್ಲ ಸಾನು?
ಕೇಕ್ ಕಟ್ ಮಾಡೋದು ನಾವ, ಹೌದಿಲ್ಲ?
ಹಾಂ
ನಾವ ಕೇಕ್ ಕಟ್ ಮಾಡ್ತೀವಿ.
ಹ್ಞೂ ಈಕಿದ್ ಮುಂಜಾನೆಯಿಂದ ಒಂದ ಕ್ವಶನ್ ನಡ್ದೈತಿ.
ಸಂಜೆಕಾಯ್ತು.
ಸಂಜೆಕಾಯ್ತು, ಸಂಜೆಕಾಯ್ತು.
ಸಂಜೆ ಯಾವಾಗ ಆಗ್ತೈತಿ ಹೇಳಿ ನೋಡುನು ನೀನ. ಅದು ಬ್ಯಾಗ್ ಇಡು, ಹಂಗೆ ಎಳ್ದಾಡ್ಬೇಡದನ. ಆಕಿಗೆ ಒಟ್ಟು ಸಂಜೆ ಯಾವಾಗೊಮ್ಮೆ ಆಗ್ತೈತಿ, ಯಾವಾಗೊಮ್ಮೆ ಹೋಗ್ತೀವಿ, ಯಾವಾಗೊಮ್ಮೆ ಬರ್ಡೇ ಮಾಡ್ತೀವಿ.
ಬ್ಯಾಗ್ ಒಯ್ದು ಇಟ್ಟು ಬಾ.
ಮುಂಜಾನೆಯಿಂದ ಬರೇ.
ಎಷ್ಟಕ್ಕೆ ಹೋಗುದು? ಎಷ್ಟು ಹೋಗುದು?
ಹ್ಞೂ ಐದೂವರೆ ಅಂದ್ರೆ ಮನೆ ಬಿಡ್ಬೇಕು.
ಪಕ್ಕ
ಎಸ್,
ನೋಡ, ನಿಂದ ಇರ್ತೈತಿ, ನಮ್ದೇನ ಹೌದಿಲ್ಲ ಸಾನು?
ಹ್ಞೂ, ನಂದೇನತ್ತ, ನಿಮ್ದ ಇರ್ತೈತಿ ಉಲಟ್. ನಾವೇನ
ಡ್ರೈವಿಂಗ್ ಮಾಡು.
ನಾನು ಹಿಂಗ ಬರೋದೇನಿ.
ನಾನು ಹಿಂಗ ಬರ್ತೇನೆ ನಡೀರಿ. ಹೌದಿಲ್ಲ ಸಾನು? ಸರಿ ಯಾಕಂದ್ರೆ ಚಂದ ಹಿಂಗೆ ರೆಡಿ ಆಗಕ್ಕಿದಿಲ್ಲ, ಪ್ರಿನ್ಸೆಸ್ ಆಗಕ್ಕಿದಿಲ್ಲ ಮತ್ತು ನೀ.
ಮತ್ತೆ ಯಾರು ಬಂದಿಲ್ಲ, ಯಾರು ಬಂದಿಲ್ಲ.
ಹಾಂ, ಇನ್ನು ಮಟ್ಟು ಯಾರು ಯಾಕೆ ಬಂದಿಲ್ರಿ?
ಬರ್ತಾರ ತಡಿ ತಡಿ, ಒಂದ್ ಸ್ವಲ್ಪ ತಡಿ ಏನು.
ಅಣ್ಣನ ಆಕಿಗೆ ಸ್ಯಾಡ್ ಫೀಲ್ ಆಗತೈತಿ. ಯಾರು ರಿಲೇಟಿವ್ಸ ಬರ್ವಾರ ಇನ್ನೂ ಆದ್ರು ಅಣ್ಣನ ಆಕಿಗೆ ಫೀಲ ಬರ್ವಾತ್ ಬರ್ಡೇದ.
ಹ್ಮ್ ಹ್ಮ್ ಒಂದ್ ಸ್ವಲ್ಪ ತಡಿ, ಇನ್ನೊಂದ್ ತಾಸ ತಡಿ ನೀ.
ಒಮ್ಮೆ ಎಲ್ಲರೂ ಬರ್ತಾರ.
ಹ್ಮ್ ನೋಡವಾಗ
ಹಿಂಗೆ ಒಬ್ಬೊಬ್ರು ಒಬ್ಬೊಬ್ರು ಬರಂಗಿಲ್ಲ, ಒಮ್ಮೆಗ್ಲೆ ಬರ್ತಾರೆ ಎಲ್ಲರೂ ಗ್ರೂಪ್ಲೆ.
ಅವಾಗ ನೀನ ಹತ್ತಿ ನೋಡ.
ಹ್ಞೂ ನೋಡ್ ಬಂದ್ ನೋಡ ಹರ್ಷಣ್ಣ ಆದಿ ಖುಷ.
ಮಮ್ಮಿ ತಿನ್ನಿಸ್ತಾರೆ.
ಆಕಿ ಹರ್ಷು ಆಕೆ ಎಷ್ಟು ಸ್ಯಾಡ್ ಆಗಿದ್ಲು ಗೊತ್ತೇನಿ? ಯಾರು ಬರವಾರ ಯಾರು ಬರವಾರತ್ತ. ಬಂದ್ ನೋಡ ಹರ್ಷಣ್ಣ ಆಡಿ ನವ್ನ್ ಜೋಡಿ ಯಾರು ಬರ್ಡೇಗ್ ಬರವಾರತ್ತ.
ಮಾಮ ಅಷ್ಟೇ ಬಂದಿದ್ದಾರ.
ಆಬಿಡು ಎರಡು.
ಆಕೆ ಏನ ಹೇಳ್ತಾಳ ಗೊತ್ತೈತಲ್ರಿ? ಈಗ ನಂಗೆ ಫ್ರೆಶ್ ಫೀಲ್ ಆತ್ ನೋಡತ್ತ.
ನಾ ಬರಲ್ಲ ಅಲ್ಲ.
ಮುಂಜಾನೆಯಿಂದ ಮುಖ ಸಣ್ಣದ್ ಮಾಡ್ಕೊಂಡ್ ಕೂತಾಳ್ರಿ ಆಕಿ. ಯಾರೋ ಬರವಾರ ಏನ್ ಎಲ್ಲಾರು ಬರಾರ್ದಾರ ಅಂತ ಹೇಳತ್ತೀರಿ, ಯಾರೋ ಬರೋವಾರ.
ನೀನು ಅಲ್ಲಲೇ, ನೀನು ದಪ್ಪ ಆಗದ್ ಬಿಟ್ಟು ಮತ್ತೆ ತೆಳ್ಳಗಕ್ಕೆ ಅಂತ ಹೊಂಟಿಲ್ಲ ಅಂತೀನ. ಹಾ ಸಾನು, ನಾ ಏನ್ ಹೇಳಕತ್ತೇನಿ? ನೀ ದಪ್ಪ ಆಗದ್ ಬಿಟ್ಟು ತೆಳ್ಳಗಕ್ಕೆ ಅಂತ ಹೊಂಟ್ರ ನಿನಗೆ ಹೆಂಗ್ ಡ್ರೆಸ್ ಕೊಡ್ಸೋದು, ಹೆಂಗ್ ದೊಡ್ಡಕ್ಕಿದಿ?
ಮಮ್ಮಿ
ಮಮ್ಮಿ ಕೇಳಿದ್ರೆ ಮಮ್ಮಿ ಊಟ ಕೊಡ್ತಾಳೆ, ನೀವು ಊಟ ಮಾಡ್ಬೇಕಲ್ಲ.
ಎಲ್ಲ ಡ್ರೆಸ್ ಫಿಟ್ಟಿಂಗ್ ಮಾಡ್ಬೇಕಾಗತ್ತೈತಿ ಈಗ.
ಹೌದಲ್ಲ? ಊಟ ಮಾಡ್ಬೇಕಲ್ಲ ನೀನು.
ಇಲ್ಲಿನ ಒಂದು ಫೋಟೋಗ್ರಾಫರ್ ಬರ್ತೈತಿ ಒನ್ ಟೂ ತ್ರೀ
ಮತ್ತೆ ಊಟ ಮಾಡಿ ಮಮ್ಮಿ ಕೇಳ್ತಾ ನಾನು. ಹೌದಾ ಇಲ್ಲ?
ಈಗ ಸಂಜೆಗ್ ನೋಡ್ರಿ ಎಲ್ಲ ಊಟ ಮಾಡಕ್ಕಿದಾಳಕಿ. ಅಲ್ಲಿ ಎಷ್ಟು ವೆರೈಟೀಸ್ ಅದಾವ ಎಲ್ಲ ತಿನ್ನಕಿದಾಳ.
ಹೌದಲ್ಲ? ಮಾಡ್ತದಿಲ್ಲ, ಮಾಮಿ ಬರಾನ ಮಾಡ್ತಾಳಕ್ಕಿ.
ಸೊ ಒಬ್ಬೊಬ್ರು ಒಬ್ಬೊಬ್ರು ರಿಲೇಟಿವ್ಸ್ ಬರಾಕತ್ತಾರು. ಈಗ ಜಸ್ಟ್ ಸೋಲಾಪುರದಿಂದ ಸರಿತಾ ಮಾಮಿ, ಅಮಿತ್ ಅಣ್ಣ, ಅವ್ವ, ಹರ್ಷು ಎಲ್ಲರೂ ಬಂದಾರು. ಆಮೇಲೆ ಇವರು ವೀಣಾಕಾಗೇನೋ ಅರ್ವಿಗೇನೋ ಸ್ಕೂಲಿಗೆ ಸುಟ್ಟಿ ಸಿಕ್ಕಿಲ್ಲ ಅಂತ ಹಿಂಗಾಗಿ ಅವ್ರು ಬರಾಕತ್ತಿಲ್ಲ. ಬಟ್ ಅರ್ವಿಗಳು ಪಪ್ಪ ಬಂದಾರು. ಆಮೇಲೆ ನಮ್ಮ ನನ್ನ ತವ್ರ ಮನೆಯವ್ರು ಅಂದ್ರೆ ನಮ್ಮ ಮಮ್ಮಿ ಪ ನಮ್ಮ ಮಮ್ಮಿ ಪಪ್ಪ ಅಲ್ಲ, ಸಾರಿ, ಭಾಳಷ್ಟು ಜನ ಪಪ್ಪನ ಬಗ್ಗೆ ಕೇಳ್ತೀರಿ. ನಮ್ಮ ಪಪ್ಪ ಇಲ್ಲ, ನಮ್ಮ ಪಪ್ಪ ತೀರ್ಕೊಂಡರು. ಒಂದು ಫ್ಲೋ ಒಳಗೆ ಮಮ್ಮಿ ಪಪ್ಪ ಮಮ್ಮಿ ಪಪ್ಪ ಅಂತ ಬಾಯೊಳಗೆ ಬಂತು. ಸೊ ಅವ್ರು ಇರ್ತಿದ್ರಂದ್ರೆ ಇನ್ನೂ ಚಲೋ ಅನಿಸ್ತಿತ್ತು ನನಗೆ. ಈ ಎಲ್ಲ ನಮ್ಮ ಸ್ಪೆಷಲ್ ಮೂಮೆಂಟ್ಸ್ ನೋಡ್ತಿದ್ರು, ಬಟ್ ಏನು ಮಾಡೋಕ್ಕಾಗಂಗಿಲ್ಲ, it's okay. ದೇವ್ರು ಏನೇನು ನಮಗೆ ಹೆಂಗೆ ಹೆಂಗೆ ಕರ್ಕೊಂಡು ಹೋಗ್ತಾನೆ ಹಂಗೆ ಹೋಗಬೇಕು. ಸೊ ನಮ್ಮ ಮಮ್ಮಿ, ಗಿರಿ, ಮಯ್ಯು ಮತ್ತು ಶ್ವೇತಾ ಅವರು ಎಲ್ಲರೂ ಬರಾಕತ್ತಾರು. ಅವರು ಆ್ಯಕ್ಚುಲಿ ಈಗ ಹನ್ನೆರಡು ಗಂಟೆಗೇನೋ ಬಿಡೋರು ಅದಾರು, ನಾಲ್ಕು ಗಂಟೆ ಆಗ್ಬೋದು ಅವ್ರಿಗೆ ಬಂದು ರೀಚ್ ಆಗಕ್ಕೆ. ಆದಷ್ಟು ಜಲ್ದಿನ ಬರ್ರಿ ಅಂತ ಹೇಳೀನಿ. ಆಮೇಲೆ ನನ್ನ ಫ್ರೆಂಡ್ಸ್ ಬರಾಕತ್ತಾರು. ಆಮೇಲೆ ಸಾಕ್ಷಿಗಳು ಮಮ್ಮಿ ಪಪ್ಪನೂ ಬರತ್ತಾರು. ಅವರೂ ಏನೋ ಮಧ್ಯಾಹ್ನ ಊಟ ಮಾಡ್ಕೊಂಡನ ಬಿಡ್ತೀನಿ ಅಂತ ಹೇಳಾರು. ಸೊ ಮೇ ಬಿ ಅವರು ಬರಾಕ ಒಂದು ಸ್ವಲ್ಪ ಸಂಜೆ ಆಗ್ಬೋದು. ಸೊ ಒಬ್ಬೊಬ್ರು ಒಬ್ಬೊಬ್ರು ಬರಾಕತ್ತಾರು. ಹಿಂಗಾಗಿ ಈಗ ಒಂಥರ ಒಮ್ಮಿಗ್ಲೇ ಎಸ್ ಸೆಲೆಬ್ರೇಷನ್ ಟೈಮ್ ಅನ್ನೋರ್ಗತ್ಲೆ ಮೂಡ್ ಬರಾಕತ್ತೈತಿ.
ಕಾಳ ಕಡಿ ಇಟ್ಬಿಟ್ಟೆ ಫ್ರೀಜರ್ನಾಗನೆಲ್ಲ. ಇದು ಟೆಂಪ್ರೇಚರ್ ಕಡಿಮೆ ಮಾಡೋದು.
ಯಪ್ಪೋ ಶಿವನ
ಇಲ್ಲಿ ಇಟ್ಬಿಡು ಕಾಳ ಕಡಿನ.
ನೋಡತ್ತ ನೀನು.
ಹಾ, ಕೊಟ್ಟೆ ನಾನು.
ಕಾಳು ಕಡೆ ಎಲ್ಲ ಈ ಕಡೆ ಇಟ್ಟು ಬಿಡೋದು, ದಿನ ಮಾಮೂಲಿ ಎಲ್ಲ ನಮ್ಮ ಕಾಕಲಿ ಗಿಕ್ಕಲಿ ಈ ಕಡೆ ಮುಗೀತು. ಆಮೇಲೆ ನೀನು ಇಟ್ಟಿಲ್ಲ ಕುಂಬಳಕಾಯಿ ಇಲ್ಲೇ ಇಟ್ಕೊಂಡಿದ್ದೀವಿ ಕುಂಬಳಕಾಯಿ ಹೊರಗೆ
ಈಗ ಅಷ್ಟೇ ಇಟ್ಟೇನ್ರಿ, ಕಟ್ಟಿ ಮೇಲೆ ಜಾಗಿಲ್ಲ.
ಅಲ್ಲಲ್ಲೇ ಒಳಗಿಡೋದನ್ನ ಫ್ರಿಜ್ನಾಗ ಕುಂಬಳಕಾಯಿ ಹಾಕಿ ಇಟ್ಟಿರೋದು.
ಈಗ ನಾ ಇಲ್ಲೇ ಇಟ್ಟಿದ್ದೆ, ಈಗ ಎಲ್ಲ ಸಾಮಾನ್ ತುಂಬೋಣ ಅನ್ಕ ಶಟ್ರ್.
ಅಯ್ಯೋ, ಆ ಶಟ್ರದೆಲ್ಲ ಲುಕ್ಕ ಹೋಗತ್ತದ.
ಅದ್ ನೋಡ್ರಿ, ಸ್ಟೋರ್ ರೂಮ್ ಆಗೈತೆ ಅದು ಆಕ್ಚುಲಿ. ಅದ ಒಳಗೆಲ್ಲ.
ನಂದು ಓ ಟಿ ಜಿ ಕಚ್ಚಿ ಆಗೈತಿ ಅದು.
ಅದ ಈಗ ಸದ್ಯ ಅದ ತಗೊಳ್ಳೋ ತನಕ ಅದ ಹಂಗಾರ ಅದ ಒಂಥರ ಒಂದು ಏನಂತಾರ ಅದ ಏನಾರ ಹೈಡ್ ಮಾಡ್ ಹೈಡ್ ಮಾಡ್ದಿತ್ತಂದ್ರ ಅಲ್ಲಿ ಒಳಗ್ ಸರ್ಕೊಂಡಿದ್ರ ಅದನ್ನ.
ಕ್ರೇಜ್ ಇರ್ತದಲ್ಲ. ನಾಲ್ಕು ಮಂದಿ
ಈಗ ಅತ್ತಗೆ ತೆಗಿತಾನ ಬೇರೆ ತೆಗೆದು.
ಹ್ಮ್ ನಾನು ಅದನ್ನತ್ತಿದ್ದೆ, ನಾವ್ಯಾರು ತಗೊಳಕ್ ಬರ್ತತ್ಲ.
ಈಗ ವಿನಯ ಇವರು
ಅವ್ರ ನಾಲ್ಕು ಮಂದಿ.
ನಾಲ್ಕು ಅದು ರೀ, ನಾಲ್ಕು.
ಅವ್ರ ನಾಲ್ಕು ಆಗ್ಯಾವಿಲ್ಲ.
ಆನಂದ, ಅಮಿತ, ವಿನಯ ಮತ್ತು ಇವರು ಶಿವಯೋಗ.
ನಾಲ್ಕು ಮಂದಿ ಆದ್ರೆ ಕೈ ಹಿಡ್ಕೊಂಡು.
ಹ್ಮ್ ಬರ್ಡೇ ಬಾಯ್, ಏ ಬರ್ಡೇ ಬಾಯ್
ಏಯ್.
ಎದ್ದ ಎದ್ದ, ಬರ್ಡೇ ಬಾಯ್ ಎದ್ದ.
ಅಲ್ಲಿ ಯಾರೋ ಯಾರೋ ಬಂದಾರ ಅಲ್ಲ, ಹೊರಗೆ ಯಾರೋ
ನೋಡತ್ತ ನೋಡ ಹೆಂಗ್ ಅವ ಹರ್ಷ ನೋಡಕತ್ತಾನವ.
ಬಾ.
ಅಲ್ಲಿ ಹೊರಗೆ ಬರ್ತಾನ.
ಒಲ್ಲತ್ ಒಲ್ಲತ್ತ ಒಲ್ಲತ್ತ ಒಲ್ಲತ್ತ.
ತಡಿ ತಡಿ.
ಸಣ್ಣ ಸ ಹರ್ಷ ಹರ್ಷ ಒಂದೇ ಸೆಕೆಂಡ್, ಅವ ಅವ ಆರಾಮ್ಸೆ ಇದ್ ಮಾಡ್ಕೋತಾನ. ಹಾ, ಇಲ್ಲ ಇಲ್ಲ ಇಲ್ಲ. ಹಾ,
ಹೊರಗೆ ಹೋಗ, ಅಲ್ಲಿ ಹೊರಗೆ ಹೊರಗೆ ಕರ್ಕೊಂಡು ಹೋಗೋಣ, ಹೊರಗೆ ಕರ್ಕೊಂಡು ಹೋಗೋಣ.
ಏ ತಗೋರೋ ತಗೋರೋ ಯಪ್ಪ, ತಗೋ ತಗೋ.
ಅಲ್ಲಿ ಚಾಕು ಇದ್ರೊಳಗೆ.
ಹೊರಗೆ ಅಜ್ಜ ಅದಾರ ನೋಡು, ಅಜ್ಜ. ಹರ್ಷ ಅಣ್ಣ ನೋಡ, ಚಟ್ಕೊಂಡ ನಿಮ್ಮ ಅಣ್ಣ ಕೊಂಡಿಲ್ಲ ಚಟ್ಕೊಂಡ ತಗೋ.
ಎಟ್ ಲಘು ಶೆಟ್ಕೋತೀಯೋ, ಒಂದೇ ನಿಮಿಷದಾಗ ಶೆಟ್ಕೊಂಡ್ಬಿಡ್ತಾನ.
ಬಂದ ಬಾಯ್ ಲಗೈತಿ, ಸಿಟ್ಟು ಭಾಳ ಜೋರೈತಿ. ಹೇಳಿ ಮೂಗು ಬಂಡೈತಿ ಕರೆ, ಸಿಟ್ಟು ಭಾಳ ಜೋರು.
ಅವ ಇಲ್ಲ, ಅವ ಸ್ವಲ್ಪ ಇದ ನಿಧಿಗಣಗದಲ್ಲ ಅದಕ್ಕೆ.
ಏಯ್ ನೋಡಿ, ಬರ್ತಾನೆ ಬಂದ ಕರ್ಕೊಂಡ ಬೇಡ ನಾಗಲ್ಲ.
ಹೋಗಿ ಅದ್ದಾನ ತಟ್ಟಿ.
ಕುಕ್ಕಣ್ಣದ.
ಏನೇನ್ ಸ್ಪೆಷಲ್ ಐತಿ ಅಡ್ಗಿ? ಸಂಜಿಗ್ ಸ್ಪೆಷಲ್ ಐತಿ, ಈಗ ಸ್ಪೆಷಲ್ ಐತಿ?
ಈಗೂ ಸ್ಪೆಷಲ್ ಐತಿ, ಸಂಜೆಗೂ ಸ್ಪೆಷಲ್ ಐತಿ.
ಈ ಕಡೆ ಹಾಕೊಂಡ್ ತಟ್ಟು ಬಾನಿನ ಈ ಕಡೆ ಹಾಕೋಸ್ಕೊ.
ಇಲ್ಲ, ಅಲ್ಲೇ ಬೆಡ್ ಮ್ಯಾಗ ನೀನ ಮುಕ್ಕು.
ಹಾಂ,
ಅವ್ವ ಏನ್ ಬಗ್ಗೆ ಹರ್ಷನ್ ಕಡೆ ಮಲ್ಕೊಳಕತ್ತಾನ.
ಹ್ಞೂ, ತಟ್ಟು ಸಾಕಷ್ಟು ಅಡ್ಡಾಡ್ಕೊಂತ ತಟ್ಟು, ಹೊರಗೆ ಅಡ್ಡಾಡ್ಸು, ಕಾರಿಡೋರ್ನಾಗ ಅಡ್ಡಾಡಿಲ್ಲ ತಟ್ಟು.
ಹಿಂಗ್ ಹೋಗಂಗಿಲ್ಲ, ಯಾರ ಕಡೆನೂ ಹೋಗಂಗಿಲ್ಲ ಆಕ್ಚುಲಿ.
ಇಲ್ಲ ಕರೆ ಹಂಗಲ್ರಿ, ಆದ್ರೂ ಸ್ವಲ್ಪ ಜೆಂಟ್ಸ್ ಕಡೆ ಜಾಸ್ತಿ ಹೋಗ್ತಾನ್ರ ಅವ, ಹರ್ಷನ್ ಕಡೆ ಈಸಿಲ್ಲ.
ಇದ್ದೈತಿ ಇದ್ದೈತಿ ನೋಡ್ಲ. ಹ್ಞೂ, ನಾವೇನು ಪಾಪ ಮಾಡಿದ್ವವ ಯಾವ?
ಹಂಗಲ್ರಿ, ಅವ್ರು ಹೊರಗೆ ಅಡ್ಡಾಡ್ಸ್ತಾರಲ್ಲ.
ಹ್ಞೂ,
ಹ್ಮ್, ನಾವು ಮನ್ಯಾಗ ಕುಂಡಿರ್ತೀವಿ, ಅದಕ್ಕ ವಲ್ಲತ್ತ ನಾವು.
ಎಲ್ಲ ನಾವ ಬಳದಿರ್ತವಲ್ಲ ಲಾಡ್ಜ್ ಹಾಕೊಂಡು ಅದಕ್ಕೆ ನಮ್ಮ ಕಡೆ ಬರೋಲ್ಲ.
ಓ ಉಪ್ಪಿನಕಾಯಿ ಹಚ್.
ಮುಖ ಮುಖ ಮುಖ. ಹ್ಞೂ,
ಹ್ಞೂ ಜೋ ಜೋ ಮಾಡಿ ಜೋ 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 ಜೋ.
ಹಾಂ, ತಡಿ, ಪಾಪನ್ ಕರ್ಕೊಂಡಲ್ಲ.
Buffalo buffalo milk, buffalo milk.
ಈಗ ನೀವು ನೀಡ್ತೀರನ ಇನ್ನು?
ಹಾಂ ರೀ,
ನೀವು ನೀಡ್ತೀರ ನಮ್ಗೆ ಊಟಕ್ಕೆ?
ಹಾಂ ರೀ, ನಾನು ಇಡ್ತೀನಲ್ಲ.
ಏನು ಬರೀ ಕುಡಿಯೋ ಮಾಡ್ತೀವಿ.
ಏನೇನ್ ಬೇಕು ಹೇಳ್ರಿ, ನಾನು ಇಡ್ತೇನೆ. ಮಾಸ್ಟರ್ ಶೆಫ್ ಅದಿನ.
ನೋಡಕತ್ತೀರ ಮಾಸ್ಟರ್ ಶೆಫ್? ನಿಮ್ಮ ಮಕ್ಳದ್ ಮಾಸ್ಟರ್ ಶೆಫ್.
ಎಲ್ಲಿದ್ರಿ? ಏನು ನೋಡಿಲ್ಲ ನೋಡ್ರಿ, ಯಾವ ಒ ಟಿ ಟಿನೂ ಇಲ್ಲ, ಯಾವ ಟಿವಿನೂ ಇಲ್ಲ ನಮ್ಗೀಗ.
ಪೈಲ ಪೈಲ ಬಂದಿತ್ತಲ್ಲ ಹೊಸದ, ಅವಾಗ ಒಂದು ಎಪಿಸೋಡ್ ತಪ್ಪಸಲ್ದ ನೋಡ್ತಿದ್ದೆ. ಈಗ ಅದು ಯಾವಾಗ ಇರ್ತದೆ ಅನ್ನೋದು ಗೊತ್ತಿಲ್ಲ ಈಗ.
ನಮ್ದು ಹೆಂಗೈತಂದ್ರ, ನಾ ಈಗ ಸಾನೂನ್ ಮನ್ಸ್ಕೋತ್ ನಾ ಮಕ್ಕೋತೀನಿ, ಆಕಿ ಚಿಕ್ಕು ಮನ್ಸ್ಕೋತ್ ಆಕಿ ಮಕ್ಕೊಂಡ್ತಾಳ. ಆಕಿಗೆ ದಿನ ಸ್ಟೋರಿ ಹೇಳತ್ತಾಳ್ರಿ ಆಕಿ. ಒಂದ್ ಏನಾರ ಸ್ಟೋರಿ ಹಾಕೋತ ಹಾಕೋತ.
ನಾವು
ಎರಡು ಮುರ್ದಲ್ಲ ಈಗ.
ಏ ಗುಂಡೆ, ಇಲ್ಲ ಗುಂಡೆ, ನೋಡಿ ಹಿಂಗ್ ಕೊಡ್ತಾನ. ಚಾಯ್. ಹಾ, ಮುರಿ.
ಎಷ್ಟ್ ಬೇಕಾದಷ್ಟು ಬೇಡ್ರಿ ನೀವು, ಹೇರ್ ಬ್ಯಾಂಡ್ ಬಿಟ್ಟು ಎಲ್ಲ ಕೊಡ್ತಾನ.
ಸ್ಟಾರ್ಟಿಂಗ್ ಅದು ಹಂಗ ಆತದ. ಹಿಂಗ್ ಕೊಟ್ಟ ಮಾಡಿ ಬ್ಯಾಗ್ ಇಟ್ಟು ಬಿಟ್ಟ.
I I ನಡಿ ಸ್ಟೈಲ್ ನೋಡ.
ಬಿಡು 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 ಬಿಡು.
ನಡಿ ಸ್ಟೈಲ್ ನೋಡ್ರ ಒಂದ.
ಡುಬುಕ್ ಡುಬುಕ್. ಹಿಂಗ ಕಾಲ್ ಎತ್ತಿ ಹಿಂಗ್ ಹಿಂಗ್ ಮಾಡಿ ಕೊಟ್ಟ ಕೊಟ್ಟ.
ಸಾನು, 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 ಹೇಳಪ್ಪ, ಹಂಗ ಅಡ್ಡ ಮಕ್ಕೋಬೇಡ.
ಮಾತಾಡ್ಸತ್ತಾರ ನೋಡ.
ಚಿಕ್ಕು ಚಿಕ್ಕು ಚಿಕ್ಕು.
ಸಾನು ಬೇಡ, ಕೈ ತೆಗಿ.
ಮಾಡ್ತಾನ ಗೊಪ್ಪಿ. ಈಗ ಒಂದ್ ಐದ್ ನಿಮಿಷ ಕೊಟ್ನಿ ಚಲೋ ಎಲ್ಲ ಸ್ವಲ್ಪ ಸ್ಕ್ಯಾನಿಂಗ್ ಮಾಡತಾನ.
ಯಾರ್ಯಾರ ಅದಾರು, ಏನೇನ್ ಅದಾರು, ಅವ್ ಹೆಂಗ್ ನೋಡತ್ತ ನೋಡಲ್ ಕಂಟಿನ್ಯೂಸ್ಲಿ. ಅದ್ವೇಶ್ ಮರತಿ.
ಈಗ ಅವ್ರ ಅವ್ರ ಮನಿ ಕರೆ ಸೊಲ್ಲಾಪುರದಾಗ ಇಲ್ರಿ, ಶಿಫ್ಟ್ ಆದ್ರ ಅವ್ರ ಪುಣಾಕ.
ಈಗ ನಮ್ಮ ವೈನಿ ತವ್ರ ಮನಿ ಪುಣಾಕ.
ಅವ್ನ ಎಕ್ಸಾಮ್ ಬಂದಿದ್ದು ಹತ್ರ, ಆಮೇಲೆ ಒಂದು ಸ್ಪೋರ್ಟ್ಸ್ ಇತ್ತು, ಅದಕ್ಕೆಲ್ಲ ನಿಂತಿದ್ದ.
ಸಾವ್ಕಾಶ ನೀವು ಮುಂದೆ ಬಂದಿಲ್ಲ.
ಏನ್ ಮಾತಾಡ್ತೀರಿ ಮಮ್ಮಿ?
ಮಮ್ಮಿ.
ನಾವು ಐದಕ್ಕಂದ್ರೆ ಎದ್ದೇವಲ್ಲ.
ಸಣ್ಣದಿದ್ದು ಬಾರಣಿ ಇಬ್ರು.
ಸ್ವಾಮಿ ಅಜ್ಜಿ ಸೇಮ್ ಸೇಮ್.
ಓಯ್, ಇಲ್ಲೇನಾಗೈತೆ ಸಣ್ಣ ನಿಂದು? ಇಲ್ಲೇನಾಗೈತಿ?
ಇಲ್ಲ ಐತಿ ನಡಿ.
ಟಾವೆಲ್ ಐತ್ರಲ್ಲ, ಅಲ್ಲೇ ಅಲ್ಲೇ ಐತೆ ಟಾವೆಲ್. ಟಾವೆಲ್ ಐತ್ಲ ಸರಿ, ಗ್ರೀನ್ ಕಲರ್ದ ನಾನ ತೆಗ್ದೀನ ಅದು.
ಯಾವ?
ನಡೀತೈತಮ್ಮ, ನಡೀತೈತೆ. ಯಾವ್ದು?
ಹೇವಾಗ ಮಮ್ಮಿ ಉಗುರು ಮಮ್ಮಿ ಉಗುರು.
ಇಲ್ಲ.
ಯಾಕಂತ ಕೇಳಲ್ಲ, ಯಾಕಂತ ಕೇಳಲ್ಲ.
ಯಾಕಪ್ಪು?
ನಾ ಏನ್ ಮಾಡಿದ್ದೆ ಅಂತ ಹೇಳು.
ಅದ್ರ ಮೇಲೆ ಕುಂಡಿರ್ತಿ.
ಮಮ್ಮಿ ಕೇಳಲ್ಲ, ನೀನ್ ಹೇಳಲ್ಲ. ನಿಂದೇನ್ ತಪ್ಪಿತ್ತಂತ?
थोडा जरा कसं काय लागलं?
पांढरं लागले.
कोणी कसं काय?
आणि लई म्हणजे लई दमवलती. वय तसं मारायला जरा सरकली अशी एकदम टाकला.
हा. लई
लई दमवलती मी पण असं शांत दोन दोन दोन.
कसला हे करून
ಅಂದ್ರೆ
ಏನವಂಗ ಘೋಡಾ ಗಾಡಿ, ಕಾರ, ಬೈಕ್, ಸೈಕಲ್ ಏನದ?
ಅಶ್ವಣ್ಣ ಓಡ್ಸಕ್ ಚಿಕನು.
ಏ ಹೇಳೋದು.
ನಿಂದ್ರಪ್ಪಿ, ಅದಕ್ಕೆ ಹಿಂದೆ ಹ್ಯಾಂಡಲ್ ಆಯ್ತು, ಹ್ಯಾಂಡಲ್ ಇದನ್ನ
ಅಕ್ಷಣ, ಈ ಕಡೆ ಬಾ.
ಅವ್ರ ಮಾಡೋದೆಲ್ಲ.
ಅವ್ ನೋಡ ಎಷ್ಟ್ ಖುಷಿ ಅದ.
ಅದು ಏಕದಂತ ಸೇವಕಿ.
ಓ, ಏನದ ಮನಿ ತುಂಬ ಬರೀ ಗಾಡಿಗಳ ಅದು ನೀನು.
ಹಾ, ಓಕೆ, ಅದ್ರ ಮಾಗ ಹ್ಯಾಂಡಲ್ ಐತೆ.
ಆಯ್ತಿನ್ ಬಿಸ್ಲಾಗೂ ಹೋಗ್ಬೋದೆ ಅಂತ. ಆ ಮ್ಯಾಲ್ ನೋಡತ್ತನ್ರಿ, ಮ್ಯಾಲ್ ನೋಡತ್ತಾನ ಇದೇನ್ ಹೆಂಗಿರೋದು.
ಲಾಕ್ ಐತಿ.
ಇಲ್ಲ, ಲಾಕ್ ಇಲ್ಲ.
ಹಾ, ಮುಚ್ಚೋದು ಸರಿ. ಮಾತಾಡ್ತಾನ ನೋಡಲ್ಲ. ಹೇ ಬಾ. ಹಾ, ಏನೈತೆ ಪೋದ? ಏನೈತಿ? ಹಾ, ಏನೈತಿ? ತೋರಿಸು, ಏನೈತಿ? ಸೈಕಲ್. ತೋರಿಸು, ಅದು ತೋರಿಸು.
ಚೀಕು.
ಫುಲ್ ಎಂಜಾಯ್ ಮಾಡಕತ್ತಾವ.
ಚೀಕು.
ನೋಡಿದ್ರಲ್ಲ ಮನಿಗೆ ಯಾರ್ಯಾರು ಬಂದಾರು ಅಂತ. ಫುಲ್ ಮನಿ ಎಲ್ಲ ತುಂಬೈತಿ, ಎಲ್ಲರ ಜೊತೆ ಮಸ್ತ್ ಮಜಾ ಬರಾಕತ್ತೈತಿ. ಸೊ ಇನ್ನು ಮುಂದೆ ಏನೇನು ಮಾಡಿದ್ವಿ ಅದನ್ನೆಲ್ಲ ನೆಕ್ಸ್ಟ್ ವ್ಲಾಗ್ ಒಳಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾಕಂದ್ರೆ ಆಲ್ರೆಡಿ ವಿಡಿಯೋ ಭಾಳ ಲೆಂದಿ ಆಗೈತಿ. ನಾನು ಈಗ ಬರ್ತಡೇಗಾಗಿ ರೆಡಿ ಆಗಕತ್ತೀನಿ, ನನ್ನ ಮೇಕಪ್ ಸ್ಟಾರ್ಟ್ ಆಗೈತಿ. ಸೊ ಮೇಕಪ್ ಚಲೋ ಕಾಣ್ಬೇಕಂದ್ರೆ ಫಸ್ಟ್ ಇಂಪಾರ್ಟೆಂಟ್ ಅಂದ್ರೆ ನಮ್ಮ ಸ್ಕಿನ್ ನ್ಯಾಚುರಲಿ ಚಲೋ ಇರಬೇಕು, ರೇಡಿಯಂಟ್ ಇರಬೇಕು, ಗ್ಲೋಯಿಂಗ್ ಇರಬೇಕು. ಸೊ ನಿಮಗೂ ಏನಾದರೂ ರೇಡಿಯಂಟ್ ಮತ್ತು ಗ್ಲೋಯಿಂಗ್ ಸ್ಕಿನ್ ಬೇಕು ಅಂದ್ರೆ TAC Kumkumadi Face Serum ಮತ್ತು ಮಾಯ್ಶ್ಚರೈಸರ್ ಕಾಂಬೋನ ಒಂದು ಸರ್ತಿ ಖಂಡಿತ ಟ್ರೈ ಮಾಡಿ ನೋಡ್ರಿ ಅಂತ ಹೇಳ್ತೀನಿ. ಸೊ ನಿಮಗೆ ಈಸಿ ಆಗಲಿ ಅಂತ ಕೆಳಗೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಲಿಂಕ್ಸ್ ಹಾಕಿರ್ತೀನಿ, ಒಂದು ಸರ್ತಿ ಲಿಂಕ್ಸ್ ಚೆಕ್ ಮಾಡಿರಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಚಿಕ್ಕನ್ ಬರ್ತಡೇ ಹೆಂಗೆ ಮಾಡಿದ್ವಿ ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನೆಕ್ಸ್ಟ್ ಚಿಕ್ಕನ್ ಬರ್ತ್ಡೇ ವ್ಲಾಗ್ ಒಳಗೆ ಎಲ್ಲರೂ ಭೇಟಿಯಾಗೋಣ. ಅಲ್ಲಿ ತನಕ ಬಾಯ್ ಬಾಯ್.